ಕಬ್ಬಾಳಮ್ಮ ಕಾಪಾಡಮ್ಮ.
ಕನ್ನಡವೇ ನಮ್ಮಮ್ಮ.
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ನಾನೇನು ಹೇಳಿಲ್ಲ.
ಭಗವಂತನ ದರ್ಶನ ಮಾಡೋಣ, ಆಮೇಲೆ ಯೋಚನೆ ಮಾಡ್ಬಿಟ್ಟು ನಾನು ಹೇಳ್ತೀನಿ.
ಕನ್ನಡವೇ ನಮ್ಮಮ್ಮ.
ಏನಿಲ್ಲ ಸ್ವಾಮಿ.
ಅವಳಿಗೆ ಕೈ ಮುಗಿಯಮ್ಮ.
ಮಾತಾಡು ಗುರು ಇವಳು.
ಹೌದೌದು.
ನಮ್ಮ ನಲಿದಾಡು.
ಹೆಜ್ಜಾಲದಲ್ಲಿ ಪ್ರಸಿದ್ಧವಾದ ಭೋಜನ ಯಾವುದು?
No comments.
ತುಂಬಾ ಇದೆ.
ಯಾವ್ದಾನ ಒಂದ್ ಎರಡು ಹೇಳಿ.
ಮನೆಗೆ ಹೋದ ನಂತರ ತಿಳಿಸುತ್ತೇನೆ.
Very interesting, but I don't care.
ಮನೆಗೆ ತಲುಪಿದ ನಂತರ ಅಲ್ಲ, ಹೋದ ನಂತರ.
ಹೌದು.
ಆಯ್ತು, ಇರ್ಲಿ, ಅದು ಕನ್ನಡನೇ. ಹಳೆ ಕನ್ನಡ ಮಾತಾಡ್ತೀರಾ?
ಕನ್ನಡ.
ಆಯ್ತು, ಆಮೇಲೆ?
ಹಾ, ಸ್ವಲ್ಪ ಮುಂದಕ್ಕೆ ಹೋದ್ಮೇಲೆ ಕನ್ನಡ.
ಏ, ನಾವು ಕನ್ನಡ.
ಬರ್ತಲ್ಲ, ಬರ್ತಲ್ಲ. ಇಲ್ಲ ಇಲ್ಲ, ಅಷ್ಟೊಂದೆಲ್ಲ ಇದು ಮಾಡಬಾರ್ದು, ಇರ್ಲಿ.
ನಮ್ಮ ಪ್ರೀತಿಯ ದೊರೆಯ ಅಭಿಮಾನಿ. ಗೊತ್ತಾ? ದರ್ಶನ್ ಅವರ ಅಭಿಮಾನಿ, ಅಪ್ಪಟ ಅಭಿಮಾನಿ.
ಕನ್ನಡದ ಅಂಕಲ್, ಕನ್ನಡದ ಮೊದಲ ಮಹಾರಾಜ ಯಾರು?
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಸಾಯಂಕಾಲ ನಾವು ಕೂತ್ಕೋತೀವಿ ಅಂತ ಹೇಳಿದ್ವಲ್ಲ.
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಕನ್ನಡದ ಮೊದಲ ಶಾಸನ ಯಾವುದು?
ಅಲ್ಲ, ನಾವು ಸಾಯಂಕಾಲ ಕೂತ್ಕೋಬೇಕು ಅಂತ ಹೇಳಿದ್ವಲ್ಲ, ಕೂರಿಸ್ತೀನಿ ಅಂತ ಹೇಳಿದ್ರಲ್ಲ.
ಎಲ್ಲಿ?
ಯಾರು ಕೂರ್ಸೋದು?
ಎಲ್ಲಿ?
ಯಾರು ಯಾರನ್ನ ಕೂರ್ಸೋದು?
ಎಲ್ಲಿ ಕೂರಿಸ್ತೀರಾ? ಎಲ್ಲಿ?
ನಾವಲ್ಲ, ಅವರು ಸಾಯಂಕಾಲ ಎಲ್ಲ ಕೂರಿಸ್ತೀನಿ ಅಂತ ಹೇಳಿದ್ರು. ಇವ್ರೇನೋ ಹೇಳ್ತೀನಿ ಅಂದ್ರು.
ಅಪ್ಪು ಅವರು ಸಂಜೆ ಮೇಲೆ ಮನೆ ಕಡೆ ಹೋಗ್ತಾರೆ, ಆಮೇಲೆ ಫೋನ್ ಮಾಡಿ ಹೇಳ್ತಾರೆ ಎಲ್ಲಿ ಕೂರಿಸ್ತಾರೆ ಅಂತ. ನಾನು ಅಷ್ಟೊಂದು ಬುದ್ಧಿವಂತ ಅಲ್ಲ ಅಂತ ನಿಂಗೂ ಗೊತ್ತಂಕಲ್ಲ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಅರ್ಥ ಆಗಲ್ಲ ನಂಗೆ. ಏನೇ ಸನ್ನೆ ಮಾಡಿದ್ರು, ಸೈಗೆ ಮಾಡಿದ್ರು.
ಯಾರು ಹೋಟ್ಲು ಹೋಗ್ತಾರೆ, ನಾವು ಮೊನ್ನೆ ಯಾರೋ ಇದ್ರಲ್ಲಿ ನೋಡಿದೆ, ಸಖತ್ತ ಮಾತಾಡೋದೇ ಇವರು ಕನ್ನಡನ.
ಅಲ್ಲ.
ಬಾಂಬಟ ಮಾತಾಡೋದು.
ಅದು ಯಾವಾಗೋ ಒಂದ್ಸರಿ ಯೂಸ್ ಮಾಡಕ್ ಹೋದ್ರೆ ಹಂಗೆ ಆಗೋದು. ದಿನನಿತ್ಯ ಬಳಕೆ ಮಾಡ್ಬೇಕು.
ಮಹಾರಾಜ, ಅದನ್ನು ಸ್ವಲ್ಪ ಹೊತ್ತು ಮುಚ್ಚುವೀರ?
ಬಳಸಲು.
ಏನ್ ಮಗ ಅಲ್ಲಿ?
ಆ?
ಅದೇನದು?
ಅದು ರಸ್ತೆ.
ಅಲ್ಲ ಕಣ, ಅದೇನದು ಅಲ್ಲಿ ಏನೋ ಈಸ್ಕೊತಾರಲ್ಲ, ಏನು?
ಏನನ್ನು ತೆಗೆದುಕೊಳ್ಳುವುದು?
ನಾಮಫಲಕ.
ನೀನ್ ನೋಡ್ರ, ಅಯ್ಯೋ ಪಾಪ ಅನಿಸ್ತಿದೆ.
ಬೇಡಪ್ಪ.
ನಾಮಫಲಕ.
ಟೋಲ್ಗೆ ಏನಂತಾರಪ್ಪ?
ಪಾಲಕ ಅಲ್ಲ, ಅದು ಫಲಕ.
ಜ್ಞಾಪಕ ಇರ್ಲಿ.
ಟೋಲ್ ಟೋಲೆ ಸರಿನಾ? ಅದಕ್ಕೆ ಕನ್ನಡದಲ್ಲಿ ಏನಂತಾರೆ?
ಸುಂಕ ವಸೂಲತಿ.
ಸುಂಕ ವಸೂಲಾತಿ ಕೇಂದ್ರ.
ಕೇಂದ್ರ ಪಾಂದ್ರ ಅವೆಲ್ಲ ಇಲ್ಲ.
ಸುಂಕ ವಸೂಲಿ
ಕೇಂದ್ರ ಅಂದ್ರೆ ಆ ವ್ಯಾಪ್ತಿ ಬರೋ ಪ್ರದೇಶನೆಲ್ಲ ಸೇರಿಸಿ ಒಂದು ಬಿಂದು.
ಇಲ್ಲಿ ಚಾಕಣ.
ಚಾಕ್ನ ಬರುತ್ತಾ?
ಚೆನ್ನಾಗೈತೆ.
ಚಂದ್ರು ಚಾಕ್ನ.
ಅದು ಗೊತ್ತಿಲ್ಲ, ಬಟ್ ಇಲ್ಲಿ ಇಲ್ಲ, ಬಟ್ ಇಲ್ಲಿ.
ಬಟ್ ಬಂದ್ಬಿಡ್ತಲ್ಲ.
ಹತ್ತತ್ತು ಜನ ಸೇರ್ಕೊಂಡು ಮಹಾಮಂಗಳಾರತಿ ಟೈಮಲ್ಲಿ ಗಂಟೆ ಹೊಡ್ದಂಗ್ ಹೊಡೆದ್ರು.
ನಾನೆಲ್ಲಿ ಹೇಳ್ದೆ?
ಬೇರೆ ಹೇಳಿದ್ದೀನಿ.
ನಾನಲ್ಲ.
ಅಂಕಲ್.
ಹಿಂದೆ.
ಇಲ್ಲಿ ರೆಕಾರ್ಡ್ ಐತೆ, ರೆಕಾರ್ಡ್ ವಿತ್ ಪ್ರೂಫ್.
ಇದಕ್ಕೆ ಏನು ಉತ್ತರ ಕೊಡ್ತೀಯಪ್ಪ?
ಸ್ಲೋ ಆಗಿ ನಡಿ ಬ್ರೋ, ನೀನ್ 100 ಅಲ್ಲಿ ಹೊಡೆದ್ರೆ ವಿಡಿಯೋ ಮಾಡ್ಬೇಕಾದ್ರೆ ಸ್ಲೋ ಆಗಿ ಇರ್ಬೇಕು.
ಯಾಕೆ?
ಹುಡುಗಿಯರ್ ನಿಂತಿದ್ರು ಸ್ಲೋ ಆಗಿರ್ಬೇಕು ಬ್ರೋ, 100 ಹೊಡಿಬಾರ್ದು.
ಎಜುಕೇಶನ್ ಇಲ್ಲ, ಕಾಬ ಇಲ್ಲ, ಕಾಬ ಚರ್ಚಿಲ್ಲ.
ಏನ್ ಪ್ರಯತ್ನ? ನಡಿ ನಡಿ, ಅಲ್ಲ ಟ್ರೈನ್ ಹೋಯ್ತೈತ್ ನಡಿ, ಮತ್ತೆ ಹೇಳ್ತೀನಿ. ಹಾ, ಸ್ಲೋ ಮಾಡ್ಕೋ ಈಗ, ಸ್ಲೋ ಮಾಡ್ಕೋ, ಸ್ಲೋ ಮಾಡ್ಕೋ, ಸ್ಲೋ ಮಾಡ್ಕೋ. ಇಲ್ಲೇ ಮುಚ್ಚೆ ಹೋಯ್ತದ.
ಮೌನ ರಥಕ್ಕೆ ಜಾರಿದ್ದಾರೆ.
ಚೆನ್ನಾಗಿ ನಿದ್ದೆ ಮಾಡೋದಕ್ಕೆ ಒಂದ್ ಪರಿಹಾರ ಕಂಡುಹಿಡಿದಿದ್ದೀನಿ.
ಅಲ್ಲ ರೀಶಣ್ಣ ಕಡೆ ಬಾಯ್ ತಕೊಂಬಂದ್ರವ್ರೆ.
ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ, ನೋ ಡೌಟ್.
ಅದು ಕ್ಲೋಸ್ ಅಪ್ ಅಲ್ಲಿ ತೆಗಿತಾನೆ.
ಇಲ್ಲ, ಆಂಜನೇಯ ಹಿಂಗೆ ನಿಮ್ದು ತಲುಪಿದೆ. ಆಂಜನೇಯ ಹೋಯ್ತೀರಾ? ಇರಿ, ಹೋಯ್ತೀರಾ?
ಮಸ್ತ್ ಆಗೈತೆ ಅಂಕಲ್ ಜಾಗ. ಮುಂಜಾನೆ ಟೈಮಲ್ಲಿ ನಸ್ಕಿನ್ ವೇಳೆ ಬರ್ಬೇಕು.
ಓ ಕಮಲಮ್ಮ, ಹರಿಶಿಣ ಇನ್ನೊಂದು 10 ಗಾಡಿ ಬರೋ ಥರ ಮಾಡಮ್ಮ.
ಎಲ್ಲ ಜಾಲಿ ಜಾಲಿ ಜಾಲಿ.
10 ಗಾಡಿ ಓನರ್ ಮಾಡ್ಬಿಡು, ಇನ್ನೊಂದು 10 ಪಾರ್ಟಿ ಬರ್ಲಿ ನಮ್ಮ ಕಡೆಗೆ.
ಬಂದಿಲ್ಲ.
ಹಾ, ಎಲ್ಲಿ ತಂದಿದ್ದೀರ? ನಿಮ್ಗೆ ಹೋಯ್ತೈತಲ್ರಿ ಚೇಂಜು.
ಅದಕ್ಕೆ ಕೇಳಿದ 5,000.
ಮುಗ್ದೇ ಹೋಯ್ತು.
ಅಂಕಲ, ಏ ಸಮಾಚಾರ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಅಲ್ಲ, ನಾನು ಅಲ್ಲಿ ನಾನು ಆ ಕಡೆಗೆ ಹೋಗ್ತಿದ್ದೀನಿ, ನೀವು ಸೈಲೆಂಟ್ ಆಗಿ ಹಿಂಗ್ ಬರ್ತಾ ಇದ್ದೀರಾ.
ಹೆಂಗೆ ಹೆಂಗೆ ಹೆಂಗ್ ಬಂದ್ರು?
ನಾನು ಹಂಗ್ ಹೋಗ್ತಿದ್ದೀನಿ, ನೀವು ಹಿಂಗ್ ಬರ್ತಾ ಇದ್ದೀರಲ್ಲ.
ಅವ್ರ ಮೇಲೆ ಹೊಟ್ಟೆ ಉರಿ.
ಏನ್ ನಮ್ಮಿಂದ ಬರ್ಲ್ವಾ ನೀವು? ಏನಿದು?
ಬಿಳಿ ಕೂದ್ಲ.
ವಾ.
ಆಗಿದ್ಯಾ?
ಓ, ಏನಿದು?
ಏನಾಗೈತೆ? ಬಿಳಿ ಕೂದ್ಲ ವೈಟೇರಾ?
ಅಲ್ಲ, ವಿಡಿಯೋದಲ್ಲಿ ನೋಡುವಂತೆ ಬಿಡ ಮೇಲೆ.
ಹಿಂಗ ಮಾಡಿ.
ಇಲ್ಲ.
ಭಾನುವಾರ ಅಲ್ವಲ್ಲ, ಹಂಗಾಗಿ ರಶ್ ಕಮ್ಮಿ ಅಂತ. ಕಮ್ಮಿ.
ಇವತ್ತು ಅಮಾವಾಸ್ಯೆ ಅಲ್ವಾ?
ಹಾ, ಅಮಾವಾಸ್ಯೆ ಗೌರ್ಮೆಂಟ್ ರಜೆ ಅಲ್ವಾ?
ಹಾ, ರಜಾ ಇಲ್ಲ.
ಸಂಜೆ ಬರ್ತಾರೆ.
ಯಾಕಂದ್ರೆ ಹೋದ್ ಸತಿ ಬಂದಾಗ ಫುಲ್ಲು ರಶ್ ಇತ್ತು ನಮಗೆ. ಕಬ್ಬಾಳಮ್ಮನ ದೇವಸ್ಥಾನ ಹೆಂಗೆಲ್ಲ ರೆಡಿ ಮಾಡೋರು ಈಗ, ಸಖತ್ತಾಗಿ ಮಾಡೋರೆ. ಏನಂಕಲ್ಲ ನೋಡ, ಈ ಬಾಗ್ಲು ಈ ಥರ ಹೆಂಗೆಲ್ಲ ರೆಡಿ ಮಾಡಿ ಇದು ಮಾಡ್ಯಾರ. ಇದೆಲ್ಲ ಇಲ್ಲಿ ಏನಕ್ಕೆ ಇದು ಹೇಳ್ ಕಟ್ಟಿರೋದು? ಇದನ್ನೇನು ಕೇಳಕ್ಕೆ ಹಿಂಗೆ ಕಟ್ಟಿರೋದು?
ಏನೋ ಅರ್ಕೆ ಇರ್ತದೆ ಅದು. ಈಗ ಹಾಕೋದು.
ಯಾರು ಜಾಸ್ತಿ ಮಾತಾಡಿದ್ರೆ ಅವ್ರು ಬೀಗ ಹಾಕ್ಸೋದು.
ಹೌದಾ?
ಹಾ ನೋಡು, ಒಳ್ಳೆ ನೆರಳು, ಫ್ಯಾನು ಎಲ್ಲ ಐತೆ. ಏನ್ರಿ ಹರೀಶರ? ಲೈಟು ಅದು ಈವ್ನಿಂಗ್ LED light ಅದು. ಹಾ.
ಮಾದೇಶ್ವರ ಬೆಟ್ಟ ಕರ್ಕೊಂಡು ಹೋಗ್ಬೇಕಂದೆ.
ಮಹದೇಶ್ವರ ಬೆಟ್ಟಕ್ಕ ನಡೀರಿ ಹೋಗೋಣ.
ಏ ಶಣ, ಹ್ಞೂ ಅನ್ಬೇಕು ಅಷ್ಟೇ.
ನೀನ್ ನೋಡ್ರ, ಅಯ್ಯೋ ಪಾಪ ಅನಿಸ್ತಿದೆ.
ನಡೀರಿ, ನನಗೆ ಮಹದೇಶ್ವರ ಬೆಟ್ಟನು ಮಾದಪ್ಪನ ಬೆಟ್ಟನು ಮಾದಪ್ಪನ ಬೆಟ್ಟ ನೋಡ್ಕೊ ಬರೋಣ. ಜೈ ಉಗ್ಯ ಮಹಾತ್ಮಲಯ. ನಡೀರಿ ಹೋಗೋಣ.
ಒಂದು ರೂಮ್ ಒಂದು ಆಲ್ಟ್ ಒಂದು 700 800 1,000.
ಏನು ಮಾಡಕ್ಕೆ ನಡೆಯೋಣ, ಅಲ್ಲಿ ಛತ್ರ ಐತೆ, ಚೀಲ ಕೊಡ್ತಾರೆ, ಹಾಸ್ಕೊಂಡ್
ಡೀಸೆಲ್ ಒಂದು 2,000 ಅಷ್ಟೇ. ಹ್ಞೂ ಅಂದ್ರೆ
ಈಗ ಏನ್ರಪ್ಪ, ಈಗ ಹ್ಞೂ ಅಂತಂದ್ರೆ ಹಿಂಗೆ ಮಹದೇಶ್ವರ ಬೆಟ್ಟಕ್ಕೆ ಹೊಡಿಯೋಣ. ಅಲ್ಲ, ಈಗ್ಲೇನೆ ಅದನ್ನೇ ಹೇಳ್ತಿರೋದು. ಹ್ಞೂ ಅಂದ್ರೆ ನನ್ಗೇನಿಲ್ಲ, ನಾನು ರೆಡಿ. ಮಹದೇಶ್ವರ ಬೆಟ್ಟ ರೆಡಿನಾ? ಹಾ, ರೆಡಿ. ನೀವು ರೆಡಿನಾ ಈಗ? ಏ ಒಂದ್ ನಿಮಿಷ ರೀ, ರೆಡಿನಾ? ಒಂದ್ ನಿಮಿಷ ರೀ, ರೆಡಿನಾ? ನೀನ್ ರೆಡಿನಾ ಹರೀಶ್ ಸರ? ಎಲ್ಲ ನಿಮ್ದೇನಂಗಾರ?
ಹೆದರ್ಬೇಡಿ.
ಹಾ.
ಹಿಂಗೆ ಹಿಂಗೆ ಹಾ ಹಿಂಗೆ.
ನೋಡ್ರಿ ಇವ್ರುಗಳು ಹಿಂಗೆ.
ಹಂಗೆ ಬೆಟ್ಟದ ಹಾಕಿದಂಗೆ ಹಂಗೆ ಬೆಳಿಗ್ಗೆ ನಂಗೆ ಬೆಟ್ಟ ಚಾವಣಿ ಹೋಗಿಲ್ಲ.
ಪಟ್ಟಕ್ಕೆ ಹೋದ್ರೆ ಅಲ್ಲ ನಂಜನಗೂಡು ಊಟಿ ಎಲ್ಲ ನೋಡ್ಕೊಂಡು.
ಹಂಗೆ ನಂಜನಗೂಡ ಅಲ್ಲಿಂದ ಹಂಗೆ ಊಟಿ.
ಹಂಗೆ ಸಬ್ರಿಮಲ ಅಲ್ಲೆಲ್ಲ.
ಹಂಗೆ ಕೊಯಮತ್ತೂರು
ಇಲ್ಲ, ಸೀರಿಯಸ್ ಆಗಿ ಹ್ಞೂ ಅಂದ್ರೆ ಈಗ ಮಹದೇಶ್ವರ ಬೆಟ್ಟ ಹಿಂಗೆ ಜುಟ್ಟು.
ಹೋಗ್ಲಿಕ್ಕೆ ಮನಸ್ಸುಂಟು, ನೀವು ದಾರಿ ಮಾಡಿ ಕೊಡ್ಬೇಕು.
ಈಗ ಗೊತ್ತಾಗ್ತೈತೆ ಎಷ್ಟು ಹರೀಶ್ ಅಣ್ಣ ಒಬ್ರು ಮಾತ್ರ ಹ್ಞೂ ಅಂದ್ರೆ.
ಬಾಸ್ ಅವರು ಅವ್ರು ಅಂದ್ರೆ ನಾವು.
ಆದ್ರೂ ಕಬ್ಬಾಳಮ್ಮನ ದೇವಸ್ಥಾನ ಚೆನ್ನಾಗ್ ಮಾಡೋರಲ್ಲ.
ಬಾಸ್.
ಎಲ್ಲ ದೇವಸ್ಥಾನಗಳು ಚೆನ್ನಾಗಿ.
ರಶ್ ಸತಿ ಬಿಡೋಣ ಬಿಡಿ.
ಈಗ ಮಹದೇಶ್ವರನ ಬೆಟ್ಟ ಕನ್ಫರ್ಮಾ ಏನ್ರಿ?
ನಮ್ಮ ಬಾಸ್ ಅವರು ಅಣ್ಣ, ಅವ್ರು ಹೆಂಗ್ ಹೇಳ್ತಾರೆ ಹಂಗೆ.
ನಿಮ್ಮ ಬಾಸ್ ಅವರು?
ನಮ್ಮ ಬಾಸ್ ಅವ್ರು ಹೆಂಗ್ ಹೇಳ್ತಾರೆ ಹಂಗೆ.
ಎಲ್ರು ಎಲ್ರು ನೋಡ್ರಿ.
ಅಧ್ಯಕ್ಷರು, ಉಪಾಧ್ಯಕ್ಷರು, ಉಪಾಧ್ಯಕ್ಷರು.
ಈಗ ಹೆಂಗೆ? ಏ ಬಾಸ್, ರಿಟರ್ನ್ ಬೆಂಗಳೂರು ಅಲ್ಲ, ಈಗ ಹೇಳಿದ್ರೆ ನೀವು ಆಗ್ಲೇ ಹ್ಞೂ ಆಯ್ತು ಅಂದ್ರಿ.
ಒಟ್ಟಲ್ಲ ಬಾಸ್ ಅವರೇ ಗುರುಗಳೇ, ಅಲ್ಲಿ ಡಿಸೈಡ್ ಮಾಡ್ಕೊಳ್ಳಿ.
ಸ್ವಾಮಿಗಳೇ, ಅಪ್ಪಾಜಿ, ನನ್ನ ಜೀವನವೇ ಅಸ್ತವ್ಯಸ್ತವಾಗಿ ಹೋಗ್ಬಿಟ್ಟಿದೆ.
ಅಲ್ಲಲ್ಲ, ಅವಲೇ ಏನ್ ಹೇಳಿದ್ರು? ಆಯ್ತು ಅಂದ್ರು ತಾನೆ. ಈಗಾಗ್ಲೇ ನಾನು ಇಲ್ಲ ಅಂತ ಹೇಳ್ತಾವ್ರೆ. ಏಯ್, ಇವರು ಗಜನಿ ಆಗ್ಬಿಟ್ಟವ್ರಾ? ಅದು ಅನ್ಯನಲ್ಲಿ ಕ್ಯಾರೆಕ್ಟರ್ ಚೇಂಜ್ ಆಗುತ್ತೆ, ಬಟ್ ಮರಿಯಲ್ಲ. ಇದು ಗಜನಿ ಮರಿಯೋದು.
ನಾನೇನ ಹೇಳುದ್ನಾ? ನಾನೇನ ಹೇಳುದ್ನಾ?
ಅವಶ್ಯಕತೆ ಇದೆಯಾ?
ನಾನೇನು ಹೇಳಿಲ್ಲ.
ಏನೋ ಹೇಳಿಲ್ಲ.
ನಾನೇನು ನಾನೇನು ಮಾತಾಡಿದ್ನಾ?
ಏನಾದ್ರು ಇದ್ರೆ ಹೇಳಿ.
ಇಲ್ಲ, ಚಾನ್ಸೇ ಇಲ್ಲ.
ಭಗವಂತನ ದರ್ಶನ ಮಾಡೋಣ, ಆಮೇಲೆ ಯೋಚನೆ ಮಾಡ್ಬಿಟ್ಟು ನಾನು ಹೇಳ್ತೀನಿ.
ಇವರು ಸಾಮಾನ್ಯ ಮನೋವೈದ್ಯರಲ್ಲ.
ಕಬ್ಬಾಳಮ್ಮ ಕಾಪಾಡಮ್ಮ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಏನೋ ಹೇಳ್ದೆ ಆಗ್ಲೇ, ಎಷ್ಟು ನಿಮ್ಮ ಮನೆಗೆ ಎಷ್ಟು ಕಿಲೋಮೀಟ್ರ್?
ಭಗವಂತನ ದರ್ಶನ ಮಾಡೋಣ, ಆಮೇಲೆ ಮಾತಾಡೋಣ.
ಆಯ್ತು, ಆಮೇಲೆ?
ಆಮೇಲೆ ಅವಾಗ್ಲೇನ್ ಹೇಳ್ದೆ?
ಕಬ್ಬಾಳಮ್ಮನ ದರ್ಶನ ಪಾತ್ರ ಆಗಲ್ಲ.
ನಡೀರಿ ನಡೀರಿ, ಜಾಗ ಇಲ್ಲ, ಸ್ವಲ್ಪ ಇರ್ರಿ. ಎಲ್ಲಿ ನಡೀತೀರಲ್ಲಿ?
ಒಳಗಡೆ ದರ್ಶನ ಮಾಡಕ್ ನಡೀರಿ ಅಂದಿತ್ತು.
ಜಾಗ ಇಲ್ವಲ್ಲ ದರ್ಶನ ಮಾಡಕ್ಕೆ ಇಲ್ಲಿ?
ಜಾಗ ಮಾಡಿಕೊಂಡು ಹೋಗಿ.
ಹಾ? ಎಷ್ಟು ರಶ್ ಇದೆ ಅಂದ್ರೆ ಏನು ಅಂತ ಜಾಸ್ತಿ ಇಲ್ಲ, ಒಂದು ರೇಂಜ್ ಓಕೆ. ಆಯ್ತಪ್ಪ. ಹಾಂ, ಬಾಯ್ ಮಗ್ನೆ. ಹಾಂ, ಬಾಯ್ ಬಾಯ್. ನೋಡ್ರಪ್ಪ, ತಡೆ ಹೊಡ್ಸಕ್ಕೂ ಕೂಡ ತಡೆ ಹೊಡೆಯಕ್ಕಲ್ಲೇ ರಶು ಕ್ಯೂ ನಿಂತಾರೆ, ಬರ್ರಿ.
ಕರೆ ಕವರ್ ಪಾರ್ಸಲ್ ತತ್ತಾರಲ್ಲಪ್ಪ. ಹೊಡೀರಿ ಅದನ್ನೇ ರೀ, ಹೊಸದು. ಹಂಗೆ ಇದು ಮುಂದೆ ಒಂದು ಟಿಕೆಟ್ ಎಷ್ಟು ಸರ್ ಇದು? ಒಟ್ಟು ಒಂದು ಬಿಡ ಒಟ್ಟಿಗೆ ತಗೊಂಡ 3 3 6 60?
60.
ಅಣ್ಣ, ಲೆಮನ್ ಟೀ ನಮ್ದು 6.
ಮೂರು ಜನ ಹೆಂಗ್ ಕೂತಿದ್ದೀರಾ?
ಜಾಲಿ ಜಾಲಿ ಎಲ್ಲ ಜಾಲಿ.
ಬಿಸಿ ಬಿಸಿ ಮಡಕೆ ಟೀ. ಅಂಕಲ್ ಒಂದು ಆಯ್ತು. ಸೂಪರ್. ಹೆಂಗೈತಪ್ಪ ಟೀ? ಲೆಮನ್ ಟೀ ಸೂಪರಾ?
ತಗಲಾಕಬಿಟ್ಟವ್ರೆ.
ಮನೋಜ, ಬೆಳಗಿಂದ ಚೆನ್ನಾಗಿ ಸುತ್ತಾಡ್ದ? ಆ ಗುರು, ಊರೆಲ್ಲ ಸುತ್ಕೊ ಬಂದು ಕಬ್ಬಾಳಮ್ಮನ ದೇವಸ್ಥಾನ ಆಯ್ತು, ಗೌಡಗೆರೆ ದೇವಸ್ಥಾನ, ಚೌಡೇಶ್ವರಿ ದೇವಸ್ಥಾನ ಆಯ್ತು. ಅವ್ರು ನೋಡಿದ್ರೆ ಏನೋ ಧ್ಯಾನ ಮಾಡ್ತಾವ್ರೆ. ನಿಮ್ಮ ಅಭಿಪ್ರಾಯ ಎಲ್ಲ ಸುತ್ಕೊ ಬಂದಿದ್ದು?
ಸುತ್ಕೊಂಡೇನೋ ಬಂದ್ವಿ. ಎಲ್ಲ ದರ್ಶನ ಎಲ್ಲ ಚೆನ್ನಾಗಾಯ್ತು. ಈಗ ನಮ್ ದೇವಸ್ಥಾನದಲ್ಲಿ ನಮ್ಗೆ ಗಂಟೆ ಹೊಡಿತೈತೆ.
ಏ ಥೂ, ನಡೆಯಪ್ಪ, ಬಿರಿಯಾನಿ ಕೊಡ್ಸು ಹೊಟ್ಟೆ.
ಮೊದಲು ಹೊಟ್ಟೆಗೆ ಹಾಕೊಬೇಕು ಫಸ್ಟ್. ಪ್ರಸಾದ ಸಿಕ್ಕಿಲ್ಲ, ಫಸ್ಟ್ ನಮ್ ಪ್ರಸಾದ ಹೊಡಿಕೊಂಬೇಕು ಈಗ.
ಹೊಟ್ಟೆ ಗಂಟೆ ಹೊಡಿತೈತೆ.
ಹೊಟ್ಟೆ ಗಂಟೆ ಹೊಡಿತಾ ಇದೆ.
ನೀವು ಮಾತಾಡ್ಬೇಕಂತ ಇದ್ದಾಳೆ.
ಎಜುಕೇಶನ್ ಇಲ್ಲ, ಇಷ್ಟು ವಯಸ್ಸಾದ್ರೂ ಮದ್ವೆ ಆಗಿಲ್ಲ.
ಅವ್ರಿಗೆ ತೀರ್ಥ ಹಾಕಿಸ್ಬೇಕು.
ಅವ್ರು ಅರ್ಜೆಂಟ್ 90 ಹೊಡಿಬೇಕಂತೆ.
90 ಹೊಡಿಬೇಕು.
ಅರ್ಜೆಂಟ್ 90 ಅಲ್ರಿ, 90 ಹಾಕ್ಬೇಕೇನ್ರಿ?
ಹಾಕೊಂಡೆ ಬಂದಲ್ಲ ಸ್ವಾಮಿ, ಆರು ಜನ ಸೇರ್ಕೊಂಡು.
ಅದ್ಲೆ- ಆರು ಜನ ರೈ, ಅದು ನಾವು ಹೆಂಗಿತ್ತಪ್ಪ?
ಚೆನ್ನಾಗಿದೆ, ಸೂಪರ್ ಆಗಿದೆ.
ದರ್ಶನ ಎಲ್ಲ ಚೆನ್ನಾಗಾಯ್ತಾ? ಜರ್ನಿ ಕಂಪ್ನಿ ಎಲ್ಲರೂ?
ನಿಮ್ಮ ಉದ್ದೇಶ ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ಈ ಮನೆಯಲ್ಲಿ ಸಿಗ್ಬೇಕಾಗಿರೋ ಯಾವ ಮರ್ಯಾದೆನೂ ನನಗೆ ಸಿಕ್ಕಿಲ್ಲ.
ಎಲ್ಲರೂ ಸಖತ್ತಾಗಿ ಕೊಟ್ಟವ್ರೆ.
ಅವರಿಬ್ರು ಕೆಂಗಲ್ಗೆ ಹೋಗಾರಲ್ಲ. ಮುಗೀತಾ? ಹಾಂ, ಇಲ್ಲಿ ಕಾರ್ ಹಾಕ್ಬಿಡ್ತೀನಿ, ಅದು ಸ್ವಲ್ಪ ನೋಡ್ಕೋಬೇಕು. ಒಂದು ಕಾರಿಲ್ಲಿ ಹಾಕ್ಬಿಟ್ಟು ಸ್ವಲ್ಪ ಸೌಂಡ್ ರಫ್ ಐತೆ. ಹ್ಞೂ.
ಇಲ್ಲ, ಇದು ಕೇಳಿಸ್ತಿಲ್ವಾ? ಚೆನ್ನಾಗಿ ಎಲ್ಲ ದೇವಸ್ಥಾನ ದರ್ಶನ ಎಲ್ಲ ಮಾಡ್ಕೊಂಡು ಸುತ್ಕೊಂಡು ಬಂದ್ವಿ. ಈಗ ಟೈಮ್ ಎಷ್ಟಾಯ್ತು ಟೈಮು?
4:30.
4:30. ಈಗ 4:30ಗೆ ಈಗ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಜೋರಾಗಿ ಏನಾರು ಹಾಕಿರೆ ಅಣ್ಣಂದು ಬೆರಳು. ಬಾಯ್ ಬಾಯ್ ಇಬ್ಬರಿಗೂ ಬಾಯ್.
ಟಾಟಾ.